ನನ್ನ ಜೊತೆಗಾರರು ಎಂತೆಂಥ ನಟರುಗಳು ಸತ್ತೋದ್ರು, ಇಲ್ಲ ಹೇಳ್ಕೊಳಕ್ಕೂ ಹೆಸರಿಲ್ಲ. ನನ್ನನ್ನು ನೀವು ರಕ್ಷಣೆ ಮಾಡಬೇಕು. ನಾನು ತಪ್ಪು ಮಾಡಿದ್ರೆ ಬಂದು ನೀವು ತಪ್ಪು ಮಾಡಿದ್ರಿ jaggesh ಅವರೇ ಅಂತ ಹೇಳ್ಬೇಕು. ಏನೋ ತಪ್ಪು ಮಾಡದೆ ಹಾಕೊಂಡು ರೋಬೋಟು ವೈರಲ್ ಮಾಡಿಬಿಟ್ಟು ನಂಗೆ ಹೆಂಗಾಗೋಯ್ತು ಅಂದರೆ, ವಿಧಿ ಇಲ್ಲದೆ ನಾನು ಆ ವಿಷಯವನ್ನು ಯಾರು ಮಾತಾಡತಕ್ಕದ್ದಲ್ಲ ಅಂತೇಳಿ ಕೋರ್ಟಲ್ಲಿ ಸ್ಟೇ ತರಬೇಕಾದಂಥ ಪ್ರಸಂಗ ಬಂತು. ನಾನು ಈಗ ಹೇಳ್ತೀನಿ, ನನಗೇನು ಇಲ್ಲ. ನಾನು immediate I call my friend DK Shivakumar. ಅಲ್ರಿ ನಾಯಕರೇ, ನೀವು ನಾವು ಯಾವ ಕಾಲದಿಂದ ಸ್ನೇಹಿತರು, ನಿಮ್ಮೊಬ್ಬ ಸ್ನೇಹಿತರಿಗೆ ಯಾವುದೋ ಈ ಕಾನೂನು ನಾನು ತಲೆ ತಿಂತಾ ಇದೆ ಅನ್ಬೇಕಾದ್ರೆ ನೀವೆಲ್ಲ ನನಗೆ ಸಹಾಯ ಮಾಡ್ಬೇಕಾ ಬೇಡವಾ? ನನ್ಗೆ ಯಾವುದೋ ವಿಷಯ ಇದು ಅಂದಾಗ, ಈ such a lovely friend, ಇಮಿಡಿಯೇಟಾಗಿ ಯಾರು ಏನು ಹೇಳ್ಬೇಕೋ ಮಾಡಿ ಅದನ್ನು ಅವೇರ್ನೆಸ್ ಮೂಡಿಸೋ ಥರ ಮಾಡಿ ಆ ನಾನ್ಸೆನ್ಸ್ನ ಕಮ್ಮಿ ಮಾಡಿದ್ರು. ಅದಾದಮೇಲೆ ಅದೆಲ್ಲಿ ಸತ್ತೋಯ್ತು ಅನ್ನೋದೇ ಗೊತ್ತಿಲ್ಲ.
ಇಲ್ಲ, ವಾಪಸ್ ಕೊಡ್ಬೋದು ಈಗ ಸರ್.
ಆ ವಿಷಯವೇ ಇಲ್ಲ, ಆ ವಿಷಯವೇ.
ವಾಪಸ್ಸು ಸರ್ಕಾರ ಹೇಳಿದೆ, ಸರ್ಕಾರ ಹೇಳಿದೆ ಮೊನ್ನೆ ಮೊನ್ನೆ ತಾನೆ.
ಹಾಂ, ನಾನೇ ಹೇಳ್ಸಿದ್ರಿ
ಅರಣ್ಯ ಇಲಾಖೆದವರು ವಾಪಸ್ ತಗೋಬಹುದು, ಈಗ ವಾಪಸ್ ಕೊಡಿ ಅಂತ ಹೇಳಿದೆ.
ಹೋಯ್ತದು, ಏನು ಮಾಡೋಕ್ಕಾಗಲ್ಲ. ನನ್ನ ತಾಯಿ ಯಾವ ಗಳಿಗೆಯಲ್ಲೋ ನನಗೆ ಕೊಟ್ಟಿದ್ದಂತೂ ನನ್ನ ಮುಂದೆನೆ ಮುರಿದು ನನ್ನ ಕಸದ ಡಬ್ಬಿಗೆ ಹಾಕಿದ್ದಾರೆ. ಹೋಯ್ತು, ಹೋಗ್ಲಿ ಪರವಾಗಿಲ್ಲ, ನಮ್ಮ ತಾಯಿ ನನ್ನ ಹೃದಯದಲ್ಲಿದ್ದಾಳೆ. ವಸ್ತು ಹೋದ್ರೆ ಏನಂತೆ, ನಮ್ಮ ತಾಯಿ ಈ ದೇಹನೇ ಕೊಟ್ಟಿದ್ದಾಳೆ, ಈ ದೇಹದ ರೂಪ ನನ್ನ ತಾಯಿ ಇದ್ದಾಳೆ ನನ್ನ ಜೊತೆಗೆ. I don't feel for that. ನಾನು what's my request ಅಂತ ಅಂದರೆ, ನನ್ನ ಮಾಧ್ಯಮದ ಮಿತ್ರರಿಗೆ ಸ್ವಲ್ಪ ನನ್ನ ಬಗ್ಗೆ ಕರುಣೆ ಇರಲಿ ನಿಮಗೆ ಅಷ್ಟೇ. ಯಾಕೆ ಅಂದರೆ ನಾನು ತುಂಬ ವರ್ಷ ಬದುಕಿದ್ದೀನಿ ನಿಮ್ಮ ಜೊತೆ. I 61. ಹೆಂಗೆ ಓಡೋಗ್ಬಿಡುತ್ತೆ ಸಮಯ ಅಂತಂದ್ರೆ ಯಾವತ್ತು ನಾವು ಕಣ್ಮರೆ ಆಗೋಗ್ತೀವಿ ಯಾರಿಗೂ ಗೊತ್ತೇ ಇಲ್ಲ. ಟಪಂತ ಹೊಟ್ಟೋಗ್ತೀವಿ, ಎಲ್ಲೋ ಇಂಥದ್ದು ಹೊರಟೋಗ್ಬಿಟ್ಟಿದ್ದಾನೆ. ಸೊ ನನ್ಗೆ ಅದು ಅರ್ಟ್ ಆಯಿತು. ಹಾಗಾಗಿ ನಾನು ಕೋರ್ಟ್ಗೆ ಹೋಗಿ ಸ್ಟೇ ತಂದ್ಬಿಟ್ಟೆ. ಇವನ್ ಮಾಧ್ಯಮದಲ್ಲೂ ಬರಬಾರ್ದು, ಅದನ್ನು ಸ್ಟಾಪ್ ಮಾಡಿಸು ಸ್ವಾಮಿ ಅಂತ ಹೇಳಿ ನಾನು ಸುಮ್ಮನೆ ಹಣ ಖರ್ಚು ಮಾಡಬೇಕಾದ ಪ್ರಸಂಗ ಬಂತು ನನಗೆ. ಹಾಗೆಲ್ಲ ಆಯಿತು. ಇದು ನಿಮ್ಗೆ ಅನಿಸುತ್ತೆ. ನಾನು ಹಂಗಾಗಿ ಮೌನಕ್ಕೆ ಶರಣಾಗಿದ್ದೇನೆ. ಯಾಕಂದ್ರೆ ನನ್ನ ಜರ್ನಿನೇ ಬೇರೆ ಇದೆ. ನಾನು ಭಾಳ ಡೀಪ್ ಎಲ್ಲ ಬೇರೆ ಕಡೆ ಹೋಗ್ತಾ ಇದ್ದೀನಿ. ಭಾಳ ಖುಷಿ ಇದೆ ನನಗೆ, ಭಾಳ ಆನಂದ ಇದೆ. ಸೊ ಹಂಗಾಗಿ ನನಗೆ ಗೊಂದಲ, ಗಲಾಟೆ, ಗಲೀಜು, ಜಗಳ, ಮಾತುಕತೆ ಯಾವುದು ಇಷ್ಟ ಇಲ್ಲ. ಹಾಗಾಗಿ ನಾನು ಯಾರ ಕೈಗೂ ಸಿಗ್ತಾನೂ ಇಲ್ಲ, ನಾನು ಮಾತು ಆಡೋದಿಲ್ಲ, ಇಲ್ಲ ಅವಶ್ಯಕತೆ ಇಲ್ಲ ಅಂತ ಅನಿಸ್ಬಿಟ್ಟಿದೆ ನನಗೆ. ಅದೊಂದು ನಿಮಗೆ ನಾನು ಕ್ಲಾರಿಫೈ ಮಾಡಬೇಕಾಯ್ತು, because you are all my beautiful friends. ನಿಮ್ಗೆ ಹೇಳ್ಬೇಕು ನಾನು. ಹಾಗಾಗಿ you should feel. ನಾನು 61 ವರ್ಷ ಅಂದರೆ I think ನಿಮ್ಮ ತಂದೆದಿರಿಗೆ ಅಷ್ಟು ವಯಸ್ಸಾಗಿರುತ್ತೆ. I mean that place. So ಹಾಗಾಗಿ ನೀವು ನಮ್ಮನ್ನು ರಕ್ಷಣೆ ಮಾಡ್ಕೊಂಡು, ನಾನು ತಪ್ಪು ಮಾಡಿ ಗಲೀಜು ಬಿಹೇವಿಯರ್ಸ್ ಇಟ್ಕೊಂಡಾಗ you got full rights. ನನ್ನ ತಿದ್ದಕ್ಕೂ ತೀಡಕ್ಕೂ ಬೇಕಾದ್ರೆ ಅವಾಗ ಅವಾಗ ಕಿರ್ಚ್ಕೊಂಡು ಹೇಳಿ, ನೋಡಿ ಅಲ್ಕ ನನ್ನ ಮಗ ಇಂಥ ಕೆಲಸ ಮಾಡ್ಬಿಟ್ಟು ಜೈಲಲ್ಲಿದ್ದಾನೆ ನೋಡಿ ಅಂತ ಅವಾಗ ಹೇಳಿ. ನಾನು ನಮ್ಮ ತಾಯಣೆ ಯಾವುದಿಲ್ಲ, ಯಾವ ಸವಾಸಕ್ಕೂ ಹೋಗಲ್ಲ, ಯಾವ ಕಡೆನೂ ತಿರುಗು ನೋಡಲ್ಲ. ನಾನು ಆಯಿತು, ನನ್ನ ಬದುಕಾಯ್ತು. This thank you so much. ಈ ಒಂದು ಹಾಡನ್ನ ನೀವು ನೋಡಿ. ನಾನು ಇದು ಸ್ವಾಮಿ ಕಾರ್ಯದಲ್ಲಿ ಸ್ವಕಾರ್ಯ ಅಂತ, ಯಾಕಂದ್ರೆ ತುಂಬ ಜನ ಮಾಧ್ಯಮದವರಿಗೆ ಸಿಟ್ಟು, ಯಾಕೆ ಭಯ ಮಾತಾಡದೆ ಹೋಗ್ತಾನಲ್ಲ ಎಲ್ಲೂ ಅಂತ ಭಯ. ನನಗೆ ಯಾವ ಅಹಂಕಾರ ಇಲ್ಲ, ಭಯ ನನಗೆ. ಯಾಕೆ ಅಂದರೆ ನಾವು ಕಂಡೋರ್ ಬಾಯಿಗೆ ಹೋದವರಲ್ಲ ಸರ್. ನಮ್ಗೆ ಯಾವತ್ತೂ ಕಲಾವಿದರಿಗೆ ಚಪ್ಪಾಳೆ ಮಾತ್ರ ಕೇಳಿಸ್ತಾ ಇರಬೇಕು, ಬೈಗಳ ಕೇಳಿಸ್ಬಾರ್ದು.
ಬೈಗಳಗಳು ಕೇಳಿಸ್ಬಾರ್ದು ಅಂತ ಆ ಥರ ಬದುಕೋರು ನಾವು. ಹಾಗಾಗಿ ಚಪ್ಪಾಳೆ ಹರಿಸಿ ಹೋಗುವಂಥದ್ದು ಅಷ್ಟೇ ನಾವು. ಕ್ಷಮೆ ಇರಲಿ ನಿಮ್ಮ ಜೊತೆ ಇಷ್ಟು ದಿನ ಮಾತಾಡ್ದಿದ್ದಕ್ಕೆ. ಆಮೇಲೆ ಇವಾಗ ಹಾಡನ್ನು ತೋರಿಸ್ತಾರೆ ಗುರು ಅವರು. ನಿಮ್ಮೆಲ್ಲರ ಶುಭ ಹಾರೈಕೆ, ಈ ಒಂದು ಚಿತ್ರಕ್ಕೆ ಒಳ್ಳೇದಾಗಲಿ ಅಂತ ಶುಭ ಹಾರೈಕೆ. ನಮಸ್ಕಾರ, thank you.
ಒಂದು ನಿಮಿಷ ಅಣ್ಣ, ಫೋಟೋ ಬೇಕಾ? ತಗೊಳ್ಳೋಣ. ಅದು ಹೇಳಕ್ಕಿಂತ ಮುಂಚೆ ಒಂದ್ ಎರಡು ವಿಚಾರ ಹೇಳಬೇಕು. ಅನೂಪ್ ಇಲ್ಲೇ ಇದ್ದಾರೆ, ಮ್ಯೂಸಿಕ್ ಅಣ್ಣ. ಇವತ್ತು ಆತನ ಯಶಸ್ಸನ್ನ ಕನ್ನಡದ ಹಾಡನ್ನ ಅದ್ಭುತ ಯಶಸ್ಸು ಮಾಡಿದ್ದಾರೆ. ತುಂಬಾ ರೀಚ್ ಆಗಿದೆ ಎಲ್ಲ ಕಡೆ.
ಒಂದೇ ಒಂದು ನನ್ನ ಮಕ್ಕಳಿಗೆ ನಾವು ಬಾಲ್ಯದಲ್ಲಿ ನಮ್ಮ ಮನೇಲಿ ಟೆಲ್ ರೇಡ್ ಅಂತ ಒಂದು ರೇಡಿಯೋ ಇತ್ತು.
ಹೇಳಿ ಹೇಳಿ.
ನಮ್ಮಮ್ಮ ದಿನ ಬೆಳಗ್ಗೆ ಈಚೆ ಕಡೆ ನೀರು ಹಾಕಿ ಎಲ್ಲ ರಂಗೋಲಿ ಬಿಡೋಳು. ಅವಾಗ ರೇಡಿಯೋ ಆನ್ ಮಾಡೋಳು, ಸುಪ್ರಭಾತ ಬರೋದು. ಬಂದ್ಮೇಲೆ ನೆಕ್ಸ್ಟು ಹಾಡುಗಳು ಬರೋದು. ಆ ಆ ಈ ಈ ಕನ್ನಡದ ಅಕ್ಷರಮಾಲೆ ಈ ಹಾಡು ಕೇಳಿ ಬೆಳೆದವನು ನಾನು. ನನಗೆ ಎಷ್ಟು ಖುಷಿ ಅನ್ಸುತ್ತೆ ಅಂದ್ರೆ, ಇವತ್ತು ಅದೇ ಕನ್ನಡದ ವರ್ಣಮಾಲೆಯ ಹಾಡನ್ನ ಇವರಿಬ್ರು ಸೇರಿ ಎಷ್ಟು ಚೆನ್ನಾಗಿ ಮಾಡಿದಿರಿ. ನಿಜವಾಗ್ಲೂ ಇದು ಬಹಳ ಎಜುಕೇಟಿವ್. ಈ ಹಾಡನ್ನ ಮಕ್ಕಳು ತುಂಬಾ ಕೇಳಿದ್ರೆ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಅನ್ನೋರಿಗೆ ಸಖತ್ತಾಗಿ ಕನ್ನಡ ಕಲಿಯುವಂತ ಚಾನ್ಸಸ್ ಇದೆ. ಹಾಗೆ ಒಂದು ಬೆಸ್ಟ್ ಕೊಡುಗೆ ಇವರಿಬ್ರು ಕೊಟ್ಟಿದ್ದಾರೆ. ಧನ್ಯವಾದ.